ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಭಕ್ತರಿಗೆ ನೀ ಕಾಮಧೇನುವು, ಅವರ ಇಚ್ಛೆಯ ನೇವುತಿ, ವ್ಯಕ್ತವಾಗಿ ಸಕಲ ಜನರುಳು ನಿತ್ಯ ಸುಖವನ್ನು ಕಾಯುತಿ, ದೇಹಜ್ವಾಲೆಯ ಹಸ್ತಸ್ಪರ್ಶದಿ ಶಾಂತಪಡಿಸುವಿ ಸಿದ್ಧನೇ, ಸ್ನೇಹಭಾವದಿ ರಕ್ಷಿಸನ್ನನು ಇರುವೆ ಭವದಳು ಸಿದ್ಧನೇ ಅಂತ ಹೇಳಿ ಸಿದ್ಧಾರೂಢಪ್ಪಗಳ ಬಗ್ಗೆ ಶಿವದಾಸರು ಬಹಳ ಸುಂದರವಾಗಿ ಶ್ರೀ ಸಿದ್ಧಾರೂಢ ಕಥಾಮೃತದೊಳಗೆ ಬರೀತಾರೆ. ಸಿದ್ಧಾರೂಢಪ್ಪನನ್ನು ಗುಣಗಾನ ಮಾಡುವಾಗ ಏನೋ ಒಂದು ಆನಂದ. ಯಾವ ಆನಂದ ಅಂತಂದ್ರೆ ನಮ್ಮ ಮ್ಯಾಲೆ ನಮಗೆ ಧನ್ಯಭಾವ ಉತ್ಪತ್ತಿ. ಆ ಧನ್ಯತಾ ಭಾವ ಯಾಕೆ ಬರ್ತೈತಿಪ್ಪ ಅಂದ್ರೆ, ಈ ಭವದೊಳಗೆ ಹುಟ್ಟಿ ಬಂದೇವಿ, ಭವತಾಪವನ್ನು ಅನುಭವಿಸಕತ್ತೀವಿ, ಆದರೆ ತಿಳಿದು ತಿಳಿಲಾರ್ದನೋ ಈ ಶರೀರದಿಂದ ಆ ಸತ್ಯ ಸದ್ಗುರುವಿನ ಒಂದು ಗುಣಗಾನ ನಡೆದೈತಲ್ಲ, ಅದಕ್ಕಾಗಿ ಧನ್ಯತಾ ಭಾವ. ಇದಕ್ಕಿಂತಲೂ ದೊಡ್ಡ ಸ್ವರ್ಗ ನನಗಂತೂ ಮತ್ತೊಂದು ಯಾವುದೂ ಇಲ್ಲ ಅನ್ನಿಸ್ತೈತಿ. ಹೆಂಡತಿ, ಮಕ್ಕಳು, ಬಂಧು ಬಳಗ, ಆಸ್ತಿ, ಅಂತಸ್ತು, ವ್ಯವಹಾರ ಇದೆಲ್ಲವನ್ನು ಮೀರಿ ನಿಂಥದ್ದು ಆ ಸದ್ಗುರುವಿನ ಗುಣಗಾನ. ಅಕ್ಕಲಕೋಟೆಯ ರೇವಣಸಿದ್ಧ ಮಹಾಸ್ವಾಮಿಗಳು, ಬೆಳಗಾವಿಯ ಅನಗೋಳದಲ್ಲಿರುವಂಥ ಕಲಾವತಿ ಆಯಿಯವರು, ನಾಶಿಕದ ಶರಣಪ್ಪನವರು, ಶಿವಪುತ್ರ ಮಹಾಸ್ವಾಮಿಗಳು, ತಾಳಿಕೋಟೆ ಕಾಸಗತ್ ಶಿವಯೋಗಿಗಳು, ಒಬ್ಬರ ಇಬ್ಬರ ಅನೇಕ ಪುಣ್ಯಾತ್ಮರು, ಕಬೀರದಾಸರು, ತಮ್ಮಣ್ಣ ಶಾಸ್ತ್ರಿಗಳು ಎದರಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಮುಕ್ತರಾದರಪ್ಪ ಅಂದ್ರೆ ಆ ಸದ್ಗುರು ಸಿದ್ಧನಾಥನ ಮಹಿಮೆಯನ್ನು ಹೊಗಳೋದ್ರೊಳಗೆ. ಅನುಭವಿಸಿ ನೋಡ್ಬೇಕ್ರಿ ಇದನ್ನು. ಅವನ ಗುಣಗಾನ ಮಾಡುವಾಗ ಎಂಥ ಆನಂದ.
ಆ ಸದ್ಗುರುನಾಥನ ಪುಣ್ಯಪುರುಷನ ಒಂದು ಮಹಿಮೆ ನಾಲಿಗೆ ಮೇಲೆ ಹೊಳ್ಳಬೇಕಪ್ಪ ಅಂದ್ರೆ ಆ ನಾಲಿಗೆ ಮೇಲೆ ಸ್ವತಃ ಆ ಸದ್ಗುರುನಾಥ ಕುಂತಾಗ ಮಾತ್ರ ಸಾಧ್ಯ. ಕಿವಿ ಮೇಲೆ ಆ ಸದ್ಗುರುನಾಥನ ಒಂದು ಲೀಲೆ ಕೇಳಿ ಬರ್ಬೇಕಪ್ಪ ಅಂದ್ರೆ ಆ ಕಿವಿ ಒಳಗೆ ಸದ್ಗುರುನಾಥನ ಕೊಂಡಿರ್ಬೇಕ್ರಿ, ಹಂಗೆ ಸಾಧ್ಯ ಇಲ್ಲ. ಎಲ್ಲರಿಗೂ ಇದನ್ನು ಕೇಳೋಕ್ಕೂ ಆಗೋದಿಲ್ಲ, ಎಲ್ಲರಿಗೂ ಇದನ್ನು ಹೇಳೋಕ್ಕೂ ಆಗೋದಿಲ್ಲ. ಯಾರ ಮ್ಯಾಲೆ ಆ ನಮ್ಮಪ್ಪ ಸಿದ್ಧಾರೂಢನ ಒಂದು ಕೃಪಾದೃಷ್ಟಿ ಐತ್ಲ, ಅವರಿಗೆ ಮಾತ್ರ ಇದು ಸಾಧ್ಯ. ನಿಮಗೆಲ್ಲ ಹೇಳ್ತೇನೆ ನಾ, ನಾವೇನು ಇದನ್ನು ಸತ್ಸಂಗವನ್ನು ನಡೆಸಿದ್ದೀವಿ ನಿತ್ಯವೂ ಸಹಿತ, ಇದು ಭಾಳ ಜನ್ಮದ ಪುಣ್ಯದ ಫಲವಾಗಿ ನಮಗೆ ದೊರೆತೈತಿ. ಅವನ ಹಂತಕ್ಕೆ ಪ್ರಾರ್ಥನೆ ಮಾಡೋದು, ಸದ್ಗುರುನಾಥ ಇದರಿಂದ ನಮ್ಮನ್ನು ವಂಚಿತರನ್ನಾಗಿ ಮಾಡಬೇಡ, ನಿನ್ನ ಗುಣಗಾನವನ್ನು ಮಾಡುವುದು, ನಿನ್ನ ಮಹಿಮೆಯನ್ನು ಕೇಳಿ ಆನಂದಿಸುವುದು, ಇದಕ್ಕಿಂತ ಬೇರೆ ಸ್ವರ್ಗ ಮತ್ತೊಂದಿಲ್ಲ ಅಂತ ಹೇಳ್ಕಾರ ನಾವು ಮನಸ್ಸಿನೊಳಗೆ ದೃಢ ಮಾಡ್ಕೋಬೇಕ್ರಿ. ಭಕ್ತರಿಗೆ ಕಾಮಧೇನುವಾಗಿ ನಿಂತ ನಮ್ಮಪ್ಪ ಸಿದ್ಧಾರೂಢ ತನ್ನನ್ನು ನಂಬಿದಂಥ ಎಲ್ಲ ಸಕಲ ಜೀವರಾಶಿಗಳಿಗೂ ಸಹಿತ ನಿತ್ಯ ಸುಖವನ್ನು ನೀಡಬೇಕಂತ ಹೇಳ್ಕಾರ ಹಂಬಲಿಸ್ತಾನೆ ನಮ್ಮಪ್ಪ. ನಮ್ಮ ಶರೀರದೊಳಗೆ ಉಂಟಾಗುವಂತಹ ದುಃಖ ಜ್ವಾಲೆಯನ್ನು ಕೇವಲ ಒಂದು ಸ್ಪರ್ಶ ಮಾತ್ರದಿಂದ, ಕೇವಲ ಒಂದು ನೋಟ ಮಾತ್ರದಿಂದ, ಕೇವಲ ಒಂದು ಸ್ಮರಣ ಮಾತ್ರದಿಂದ ಶಾಂತವಾಗಿ ಮಾಡ್ತಾನೆ. ಸ್ನೇಹ ಭಾವದಿಂದ ಯಾರು ಆ ಸದ್ಗುರುನಾಥನ ಜೋಡಿ ಅದಾರ ಅವರ ಭವಬಂಧನವನ್ನು ಆ ಸದ್ಗುರುನಾಥ ಕಳೀತಾನೋ. ಅದಕ್ಕಾಗಿ ಅಂತಹ ಸದ್ಗುರುನಾಥನನ್ನು ಪಡೆದಂಥವರು ನಾವು ಪುಣ್ಯಾತ್ಮರು, ಭಾಗ್ಯವಂತರು. ನಮ್ಮ ನಾಲಿಗೆ ಹೇಳಿ ಹೇಳಿ ಸುಮ್ಮನೆ ಆಗಬಹುದು, ನಮ್ಮ ಕಿವಿ ಕೇಳಿ ಕೇಳಿ ಸುಮ್ಮನೆ ಆಗಬಹುದು, ಆದರೆ ಅವನ ಮಹಿಮೆ ಮಾತ್ರ ಹಂಗೆ ಉಳಿದು ಬಿಡ್ತಾವೆ ನೋಡ್ರಿ. ಅದಕ್ಕೆ ಬಸವಣ್ಣನವರು ಭಾಳ ಸುಂದರವಾಗಿ ಹೇಳಿದರು, ಅತ್ತಲಿತ್ತ ಹೋಗದಂತೆ ಹೆಳವನ ಮಾಡಯ್ಯ ತಂದೆ, ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ, ಮತ್ತೊಂದ ಕೇಳದಂತೆ ಕಿವುಡನ ಮಾಡಯ್ಯ ತಂದೆ, ನಿಮ್ಮ ಶರಣರ ಪಾದವಲ್ಲದೆ ಅನ್ಯ ವಿಷಯ ಕೇಳಿಸದಂತೆ ಇರಿಸೋ ಕೂಡಲ ಸಂಗಮ ದೇವ ಅಂತಂದರು. ಅದರ ಅರ್ಥ ಏನಂದ್ರೆ, ಆ ಸತ್ಯ ವಸ್ತುವಿನ ಚಿಂತನೆ ಒಳಗೆ ನಮ್ಮನ್ನು ನಾವು ತೊಡಗಿಸಿಕೊಳ್ಳೋದೈತ್ಲ, ಅದಕ್ಕಿಂತ ದೊಡ್ಡ ಸ್ವರ್ಗ ಮತ್ತೊಂದಿಲ್ಲ. ಬಸವಣ್ಣನವರು ಮಂತ್ರಿಯಾಗಿ ಸಂಪತ್ತನ್ನು ಗಳಿಸಲಿಲ್ಲ. ಅವರು ಏನು ಗಳಿಸಿದ್ರಪ್ಪ ಅಂದ್ರೆ ಮಾನವೀಯತೆಯನ್ನು ಗಳಿಸಿದರು. ಅವ್ರ ಮನೆ ಕಟ್ಕೊಳ್ಳಿಲ್ಲ, ಅವರು ಬಂಗ್ಲೆ ತಗೊಲಿಲ್ಲ, ಹೊಲ ಖರೀದಿ ಮಾಡಲಿಲ್ಲ, ಬಂಗಾರ ಖರೀದಿಸಲಿಲ್ಲ. ದಾಸೋಹವನ್ನು ಮಾಡಿ ಮಹಾತ್ಮರ ಜೊತೆಗೆ ಆತ್ಮಚಿಂತನೆಯನ್ನು ಮಾಡಿ ಅನುಭವವನ್ನು ಅನುಭವಿಸಿ ಜಗತ್ತಿಗನ ಗುರುವಾದರು ಬಸವಣ್ಣನವರು. ಅದಕ್ಕೆ ಈ ಒಂದು ಸತ್ಸಂಗದೊಳಗೆ ಇರುವಂಥ ಆನಂದ ಮತ್ತೆಲ್ಲಿಯೂ ಇಲ್ಲ. ಇದನ್ನು ಅನುಭವಿಸುತ್ತಿರುವಂಥ ನಾಮ ಪುಣ್ಯಾತ್ಮರು ನಾಮ ಪುಣ್ಯಾತ್ಮರು. ಶಾಂತಲಾ ಯೋಗೀಶ್ ಯಡ್ರಾವಿ ಅವರು ಬರೆದಿರುವಂಥ ಬಯಲ ಅತಿಥಿ ಅನ್ನುವಂತಹ ಸಿದ್ಧಾರೂಢ ಮಹಾತ್ಮರ ಕಾದಂಬರಿ ರೂಪದ ಒಂದು ಗ್ರಂಥ. ಇದರೊಳಗೆ ನಾವು ಇವತ್ತು ನಲವತ್ತೈದನೆಯ ಭಾಗವನ್ನು ತಿಳ್ಕೊಳ್ಳೋದು. ಇಲ್ಲಿ ಸುಂದರವಾದಂಥ ಒಂದು ಲೀಲೆಯನ್ನು ಅವರು ವಿವರಣೆ ಮಾಡ್ಕೋತ ಹೋಗ್ತಾರೆ. ಹುಬ್ಬಳ್ಳಿಯಲ್ಲಿ ರಾಮನಾಥ ಕೃಷ್ಣಾಬಾಯಿಯ ಪುಟ್ಟ ಸಂಸಾರ ಪ್ರಾರಂಭವಾಗಿ ಆಗಲೇ ಆರು ಏಳು ವರ್ಷಗಳು ಗತಿಸಿದವು. ಹಿತ್ತಲಲ್ಲಿ ರಾಮನಾಥ ಬೆಳೆಸಿದ ದಾಳಿಂಬೆ ಗಿಡ ಸೊಂಪಾಗಿ ಬೆಳೆಯಿತು, ಮೊಗ್ಗರಳಿ ಹೂವಾಯಿತು. ಆದರೆ ಹೂ ನೆಲಕ್ಕೆ ಉದುರಿತು. ಸಂಜೆ ಅರಳಿದ ಹೂವು ಬೆಳಗ್ಗೆ ಉದುರಿ ಬಿದ್ದಿತ್ತು. ಕೃಷ್ಣಾಬಾಯಿ ಆ ಹೂವನ್ನು ಎತ್ತಿ ತಿರುಗಿ ತಿರುಗಿ ನೋಡಿ ನಿಟ್ಟುಸಿರು ಬಿಟ್ಟಳು. ಗಿಡದ ಸುತ್ತಲೂ ನೆಲ ಪೊಳ್ಳು ಮಾಡಿ ಗಿಡಕ್ಕೆ ಮಣ್ಣೇರಿಸಿ ಪಾತಿ ಮಾಡಿ ನೀರು ಎರೆದಳು. ಆ ನೀರಿನಲ್ಲಿ ಅವಳ ಕಣ್ಣೀರು ಬೆರೆಯಿತು. ರಾಮನಾಥ ಸ್ನಾನ ಮಾಡಿ ಪೂಜಾಗೃಹ ಪ್ರವೇಶಿಸಿದ. ಮಡದಿ ಆಗಲೇ ಎಲ್ಲ ಸಜ್ಜು ಮಾಡಿದ್ದಳು. ಪೂಜಾ ಪರಿಕರಗಳು ಥಳಥಳ ಹೊಳೆಯುತ್ತಿದ್ದವು. ಸಾರಿಸಿದ ನೆಲದಲ್ಲಿ ರಂಗವಲ್ಲಿ ಅರಳಿತ್ತು. ಅರಳಿದ ಹೂಗಳು ಬುಟ್ಟೆಯಲ್ಲಿ ತುಂಬಿದ್ದವು. ಹೆತ್ತುಪ್ಪದ ಹುತ್ತದಲ್ಲಡಗಿದ್ದ ಬತ್ತಿ ಬೆಳ್ಳಿಯ ನೀಲಾಂಜನದಲ್ಲಿ ಹೆಮ್ಮೆಯಿಂದ ತಲೆ ಎತ್ತಿ ನಿಂತಿತ್ತು. ರಾಮನಾಥ ಕಡ್ಡಿಗೀರಿದ. ಹತ್ತಿದ ದೀಪ ಆರಿತು. ಪುನಃ ಮುಡಿಸಿದ. ಬೀಸಿದ ಗಾಳಿಗೆ ಪುನಃ ದೀಪ ಆರಿಹೋಯಿತು. ಅವನ ನಿಟ್ಟುಸಿರು ಸುಯಿಗುಡುವ ಗಾಳಿಯಲ್ಲಿ ಸೇರಿ ಹೋಯಿತು. ಅವನು ಬಾಗಿಲ ಹಾಕಿದ. ಕಡ್ಡಿ ಕೊರೆದು ದೀಪ ಮುಡಿಸಿ ಪೂಜೆ ಪ್ರಾರಂಭಿಸಿದ.
ಅವರಿಬ್ಬರ ದಾಂಪತ್ಯ ಜೀವನದ ಆರೇಳು ವರ್ಷಗಳಲ್ಲಿ ಎರಡು ಬಾರಿ ಗರ್ಭಧರಿಸಿ ಮಗು ಹುಟ್ಟಿ ಹುಟ್ಟಿದ ಮರುದಿನ ಭೂಮಿಯ ಒಡಲು ಸೇರಿದವು. ಮೊಗ್ಗು ಹೂವಾಗರಳಿ ಉದುರಿಬಿಟ್ಟಿತು. ಕಾಯಿಯಾಗಲಿಲ್ಲ, ಹಣ್ಣಾಗಲಿಲ್ಲ. ದೀಪ ಬೀಸುವ ಗಾಳಿಗೆ ಆರಿ ಹೋಯಿತು. ಕೃಷ್ಣಾಬಾಯಿಗೆ ಈ ಎರಡು ಆಘಾತಗಳಿಂದ ಚೇತರಿಸಿಕೊಳ್ಳಬೇಕಾದರೆ ಕೆಲವು ದಿವಸಗಳೇ ಹಿಡಿದವು. ಮೂರನೇ ಬಾರಿ ಪುನಃ ಗರ್ಭವತಿ. ಅವಳಿಗೆ ಚಿಂತೆ ಶುರುವಾಯಿತು. ಬಯಕೆಯ ಓಕರಿಕೆ, ಹುಟ್ಟಿದ ಮಗು ಉಳಿಯಲಾರೋ ಎಂಬ ಚಿಂತೆ, ಭಯ ಸದಾ ಅವಳು ಕೊರಗುವಳು. ಸೊರಗಿ ಕಡ್ಡಿಯಾದಳು. ಪಕ್ಕದ ಮನೆಯ ಅನುಭವಿಯಾದ ಒಬ್ಬ ಹೆಣ್ಣು ಮಗಳಿಗೆ ಇದೆಲ್ಲ ಗೊತ್ತಾಯಿತು. ಅವಳು ಒಂದು ದಿನ ಅಂಥೇಳಿ ಇಲ್ಲಿ ವಿವರಣೆಯನ್ನು ಮಾಡ್ಕೋತ ಹೋಗ್ತಾರೆ. ರಾಮನಾಥ ಮತ್ತು ಕೃಷ್ಣಾಬಾಯಿ ಎನ್ನುವಂಥ ಬ್ರಾಹ್ಮಣ ದಂಪತಿಗಳು ಮದುವೆಯಾಗಿ ಆರು ಏಳು ವರ್ಷ ಆಗಿತ್ತು. ಎರಡು ಮಕ್ಕಳು ಹುಟ್ಟಿ ಹುಟ್ಟಿ ಮರುದಿವಸನ ಸತ್ತಿದ್ದು. ಮೂರನೇ ಮಗುವನ್ನು ಗರ್ಭಧಾರಣೆ ಮಾಡಿದ್ಲು ಕೃಷ್ಣಾಬಾಯಿ. ಆದ್ರೆ ಆಕೆಗೆ ಒಂದು ಚಿಂತೆ ಏನಂದ್ರೆ, ಈಗಾಗಲೇ ಎರಡು ಮಕ್ಕಳು ಹುಟ್ಟಿದ ಕೂಡಲೇ ಸತ್ತವ, ಇನ್ನು ಮತ್ತೇನಾಗ್ತಿತ್ತು ಅಂಥೇಳಿ ಅದೇ ಚಿಂತೆ ಒಳಗೆ ಕೊರಗುತ್ತಿದ್ಲು. ಅವ್ರ ಮನೆ ಬಾಜುಕ ಒಬ್ಬಾಕಿ ವಯಸ್ಸಾದಂಥ ಅಜ್ಜಿ ಇದ್ಲು. ಆಕೆ ಕೃಷ್ಣಾಬಾಯಿಯನ್ನು ನೋಡಿದ್ಲು. ಕೃಷ್ಣಾಬಾಯಿ, ನಿನ್ನ ಚಿಂತೆ ನನಗೆ ಗೊತ್ತಾಗ್ತದ, ಈಗ ಮತ್ತೆ ಎಷ್ಟು ತಿಂಗಳು ಅಂತ ಕೇಳಿದ್ಲು. ಆವಾಗ ಕೃಷ್ಣಾಬಾಯಿ ಹೇಳ್ತಾಳ, ಮೂರು ತಿಂಗಳು ಅಂತಂದ್ಲು. ಅಳ್ಕೋತನ ಹೇಳಿದ್ಲು. ಊಟ ಸೇರಾಕತ್ತೈತೆ ಇಲ್ಲವಾ ಅಂತ ಕೇಳಿದ್ಲು ಅಜ್ಜಿ. ಊಟ ಸೇರ್ರೆ ಎಷ್ಟು ಬಿಟ್ಟರೆ ಎಷ್ಟು ಅಜ್ಜಿ, ನಾನು ನನ್ನ ಕಂದನ ಮುಖವನ್ನು ನೋಡ್ತೇನೋ ಇಲ್ಲೋ, ಎರಡು ಮಕ್ಕಳು ಹುಟ್ಟಿ ಮರುದಿವ್ಸನ ಸತ್ತವ, ಇದು ಹಂಗೆ ಆಕತ್ತೇನೋ ಅಂಥೇಳಿ ಚಿಂತೆ ಒಳಗೆ ಕೊರಗಾಕತ್ತೀನಿ ಅಂದ್ಲು. ಬಿಕ್ಕಿ ಬಿಕ್ಕಿ ಅಳಾಕತ್ತಿದ್ಲು. ಆಕಿನ ಸಮಾಧಾನ ಮಾಡಿದ್ಲು ಅಜ್ಜಿ. ಅಳಬೇಡ, ಸುಮ್ಮನಿರು, ಇಂದ ನಿಮ್ಮ ಯಜಮಾನ ಊಟ ಮಾಡಿ ಹೋದ ಕೂಡಲೇ ನಾವಿಬ್ಬರು ಸಿದ್ಧಾಶ್ರಮಕ್ಕೆ ಹೋಗೋಣ. ಅಲ್ಲಿ ಸಿದ್ಧಾರೂಢರ ಎಂಬುವಂಥ ಒಬ್ಬ ಮಹಾ ತಪಸ್ವಿಗಳದಾರ, ಅವ್ರ ದರ್ಶನ ಪಡ್ಕೊಂಡು ಆಶೀರ್ವಾದ ತಗೊಂಡು ಬರೋಣ. ಅವರ ಆಶೀರ್ವಾದದಿಂದ ಖಂಡಿತ ನಿನ್ನ ಮಗು ಬದುಕ್ತೈತಿ ಅಂಥೇಳಿ ಅಜ್ಜಿ ಹೇಳಿದ್ದು.
ನಿಜವಾಗಿಯೂ ಅಂಥ ಮಹಾತ್ಮರದಾರಣ ಅಜ್ಜಿ ಅಂತ ಕೇಳಿದ್ಲು ಕೃಷ್ಣಾಬಾಯಿ. ಹೌದು, ಅವರು ಸಾಕ್ಷಾತ್ ಶಿವನ ಅವತಾರ. ಆದರೆ ನಾವು ಅವರ ಭಕ್ತರಲ್ಲಲ್ಲ ಹೆಂಗೆ ಅಂದ್ಲು ಕೃಷ್ಣಾಬಾಯಿ. ನಿಮ್ಮ ಭಕ್ತಿ ಅವ್ರ ಮ್ಯಾಲ ಇಲ್ಲದೇ ಇರಬಹುದು, ಆದ್ರೆ ಅವರ ಕರುಣೆ ಎಲ್ಲರ ಮ್ಯಾಲ ಸಮಾನವಾಗಿ ಐತಿ. ಕಟುಕರನ್ನು ಕೂಡ ಕಾಪಾಡಿ ಸನ್ಮಾರ್ಗಕ್ಕೆ ಹಚ್ಚುವ ಅಪಾರ ಕರುಣಾಸಾಗರ ಅವರು ಸಿದ್ಧಾರೂಢರು ಅಂತ ಅಜ್ಜಿ ಹೇಳಿದ್ಲು. ಹಂಗಿದ್ರೆ ಇವತ್ತನ ಹೋಗುನಜ್ಜಿ ಅಂತ ಕೃಷ್ಣಾಬಾಯಿ ಸಂತೋಷದಿಂದ ಹೇಳಿದ್ಲು. ಇಬ್ಬರೂ ಕೂಡಿ ಆ ರಾಮನಾಥ ಹೊರಗೆ ಹೋದ ಕೂಡಲೇ ಸಿದ್ಧಾರೂಢರ ಮಠಕ್ಕೆ ಹೊಂಟ್ರು ನೋಡ್ರಿ. ಅದಕ್ಕೆ ಹೇಳ್ತಾರೆ ಏನಂದ್ರೆ, ಹಿರಿಯರ ಸಂಘವನ್ನು, ತಿಳಿದಂಥವರ ಸಂಘವನ್ನು ಮಾಡೋದ್ರಿಂದ ಏನು ಅನುಕೂಲ ಆಗ್ತೈತಿ ಅಂತ. ಆ ಅಜ್ಜಿ ನೋಡ್ರಿ ಸನ್ಮಾರ್ಗವನ್ನು ತೋರಿಸಿದ್ಲು ಕೃಷ್ಣಾಬಾಯಿಗೆ. ಸಿದ್ಧಾರೂಢರ ಮಠಕ್ಕೆ ಹೊಂಟರು. ಅಲ್ಲೇ ಮಠದಾಗ ಕಟ್ಟಿ ಮೇಲೆ ಸಿದ್ಧಾರೂಢರು ಸುಖಾಸನದೊಳಗೆ ಕುಂತಾರ. ದೂರದಿಂದ ನೋಡಿದ ಅಜ್ಜಿ ಸಿದ್ಧಾರೂಢರನ್ನು, ಅಲ್ಲಿ ನೋಡು ಕೃಷ್ಣಾಬಾಯಿ, ಆ ಕಟ್ಟಿ ಮೇಲೆ ಕುಂತಾರಲ್ಲ ಅವರು ಸಿದ್ಧಾರೂಢರು ಅಂತ ಅಂದಳಕ್ಕೆ ಅಜ್ಜಿ. ಹೌದೇನು? ಆಹಾಹಾ, ಎಂಥ ಪ್ರಸನ್ನ ಮೂರ್ತಿ, ಪ್ರತ್ಯಕ್ಷ ರಾಘವೇಂದ್ರ ಗುರುಗಳ ಜೀವಂತವಾಗಿ ಕುಂತಾರೇನೋ ಅನ್ನುವಂಥ ಭಾವ ನನಗೆ ಮೂಡಿತು ಅಂದ್ಲ ಕೃಷ್ಣಾಬಾಯಿ. ರಾಘವೇಂದ್ರ ಮಹಾಸ್ವಾಮಿಗಳ ಭಕ್ತಳದ್ಲಕ್ಕಿ. ಇವರನ್ನು ನೋಡಿದ ಕೂಡಲೇ ರಾಘವೇಂದ್ರ ಮಹಾಸ್ವಾಮಿಗಳ ದರ್ಶನ ಆದಂಗೆ ನನಗೆ ಅನುಭವಕ್ಕೆ ಬಂತು ಅಂದ್ಲಕ್ಕಿ. ಆವಾಗ ನಡಿ ಅಂತ ಹೇಳಿಕಾರ ಅಜ್ಜಿ ಕೃಷ್ಣಾಬಾಯಿನ ಸಿದ್ಧಾರೂಢರಂತೆ ಕರ್ಕೊಂಡೋಗಿ ಇಬ್ಬರು ಕೂಡಿ ನಮಸ್ಕಾರ ಮಾಡಿದರು. ಅಜ್ಜಿ ಹೇಳ್ತಾಳ, ಅಪ್ಪ ಇವಳು ಕೃಷ್ಣಾಬಾಯಿ ಅಂತ ಒಳ್ಳೆ ಸಾತ್ವಿಕ ಜನ ಯಪ್ಪ, ನಮ್ಮ ಮನೆ ಪಕ್ಕದೊಳಗನ ಇವ್ರ ಮನೆ, ಹಾಗೇನ ಭಾಳ ಚಲೋ ಆತ್ವಾ, ಸಾತ್ವಿಕ ಜಗನ ಸಿಗೋದು ಭಾಳ ಕಡಿಮೆ ಬೇ ಅಂತ ಸಿದ್ಧಾರೂಢರಂದರು. ಆವಾಗ ಮತ್ತೆ ಹೇಳ್ತಾರೆ ಸಿದ್ಧಾರೂಢರು, ಸಾತ್ವಿಕ ಗುಣೋನ್ನತಿ ಒಳಗೆ ಎಲ್ಲಿ ಐತಪ್ಪ ಅಂದ್ರೆ ಅದು ಗುಣದೊಳಗೆ ಅಡಗಿರ್ತೈತವ ಸಾತ್ವಿಕತೆ ಅನ್ನೋದು. ತಮೋ ಗುಣದೊಳಗೆ ಭಕ್ತಿ ಜ್ಞಾನ ಹುಟ್ಟುತ್ತವೆ, ಹುಟ್ಟಿದರೂ ಅವು ಬದುಕುವುದಿಲ್ಲ. ಸಾತ್ವಿಕತೆ ಒಳಗೆ ಹುಟ್ಟಿದವು ಅಂದ್ರೆ ಶಾಶ್ವತವಾಗಿ ಉಳಿತಾವ, ಒಳ್ಳೆಯದು ಅಂತಂದ್ರೆ ಸಿದ್ಧಾರೂಢರು. ಆವಾಗ ಹೌದಪ್ಪ, ನೀವು ಹೇಳೋದೆಲ್ಲ ಖರೆ ಅಂದ್ಲಜ್ಜಿ. ಯಪ್ಪ, ಈ ಕೃಷ್ಣಾಬಾಯಿಗೆ ಎರಡು ಸಲ ಮಕ್ಕಳಾದರೂ ಅವು ಬದುಕಿಲ್ಲ, ಈಗ ಪುನಃ ಗರ್ಭಿಣಿ ಅದಾಳಪ್ಪ, ತಮ್ಮ ಆಶೀರ್ವಾದ ಆಗಬೇಕು, ಪಾಪ ಬಹಳ ಗೋಳಾಡಕತ್ತಾಳ. ಆಕಿ ಮಾತು ಕೇಳಿ ಸಿದ್ಧಾರೂಢರು ನಕ್ರಂತ ನೋಡ್ರಿ. ನಕ್ಕ ಕೆರೆ ಏನಂದರು, ಸುಮ್ಮನೆ ಕುಂತ್ರ. ಮತ್ತೆ ಮತ್ತು ಅಜ್ಜಿ ಹೇಳ್ತಾಳಪ್ಪ, ಕೃಷ್ಣಾಬಾಯಿಗೆ ಆಶೀರ್ವಾದ ಮಾಡ್ತಂದೆ ಅಂತಂದ್ಲು. ಆವಾಗ ಅಷ್ಟು ಅನ್ಗುಡ್ದ ಸಿದ್ಧಾರೂಢಪ್ಪಗಳು ಏನು ಮಾಡಿದ್ರಂತಂದ್ರೆ, ಒಂದು ತೆಂಗಿನಕಾಯಿ ತೊಗೊಂಡು ಕೃಷ್ಣಾಬಾಯಿ ಉಡಿ ಒಳಗೆ ಹಾಕಿದ್ರು ನೋಡ್ರಿ. ಕೃಷ್ಣಾಬಾಯಿ ತನ್ನ ಉಡಿಯನ್ನು ಒಡ್ಡಿ ಏಕಾಗ್ರತೆಯಿಂದ ಮನಸ್ಸಿನೊಳಗೆ ಸಂಕಲ್ಪ ಮಾಡ್ತಾಳೆ ಏನಂದ್ರೆ, ಯಪ್ಪ, ಇನ್ನು ಹುಟ್ಟುವಂತಹ ಮಗು ಆರೋಗ್ಯಕರವಾಗಿ ಬದುಕಿತಂದ್ರೆ ಆ ಮಗುವಿನ ಮುಂಜುವಿಯನ್ನು ನಿನ್ನ ಕರೆದು ಮಾಡ್ತಾನೆ ಅಂದ್ಲಕ್ಕೆ ಮನುಷ್ಯನೊಳಗೆ. ಸಿದ್ಧಾರೂಢರಿಗೆ ಇನ್ನೊಬ್ಬರ ಗೋಳು, ಅಳು, ನೋವು ನೋಡೋಕ್ಕಾಕ್ಕಿಲ್ಲ. ಸಿದ್ಧಾರೂಢರು ಆಶೀರ್ವದಿಸಿ ಕಾಯಿ ಹಾಕಿಬಿಟ್ರು. ಗಂಡ ಮನೆಗೆ ಬರೋಕ್ಕಿಂತ ಮೊದಲ ಇಬ್ಬರು ಕೂಡಿ ಬಂದರು. ಮಹಾತ್ಮರ ಆಶೀರ್ವಾದದ ಫಲ ಹೊತ್ತು ಬಂದಂಥ ಕೃಷ್ಣಾಬಾಯಿಗೆ ಮನಸ್ಸು ಹಕ್ಕಿ ಹಂಗೆ ಹಗುರಾಗಿತ್ತಂತ ನೋಡ್ರಿ. ಸಿದ್ಧಾರೂಢರ ಒಂದು ನಾಮಸ್ಮರಣೆ ಆಕೆ ಮನಸ್ಸಿನೊಳಗೆ ತುಂಬಿತ್ತು. ಮಹಾತ್ಮರ ಆಶೀರ್ವಾದದ ಒಂದು ಮಹಿಮೆ ಕೃಷ್ಣಾಬಾಯಿ ಬಾಳಿನೊಳಗೆ ನಿರಾಸೆಯಿಂದ ಕಮರಿದಂಥ ಬಳ್ಳಿಗೆ ಆಸರೆ ನೀರೆರೆದಂಗಾತು. ಚಿಗುರಿ ನಳನಳಿಸಿತು, ಫಲಭರಿತವಾಯಿತು, ಹೊಸ ಸುಗ್ಗಿ ಸೂರಿಯಾಯಿತು. ಕೋಗಿಲೆ ಕೂಗಿತು, ಅವಳ ನೊಂದ ಬೆಂದ ಎದೆಗೆ ಎಳೆ ನೀರು ಹಾಲು ಎರೆದಂಥ ಸಂತೋಷ. ಸಿದ್ಧಾರೂಢರನ್ನ ಮನಸ್ಸಿನೊಳಗೆ ಕೃಷ್ಣಾಬಾಯಿ ಸ್ಮರಣೆ ಮಾಡಕತ್ತಾಳ. ಅವಳ ಮನೆಯ ನಂದಾದೀಪ ಬೆಳಗಿತು, ಒಂದು ಗಂಡ ಮಗ ಹುಟ್ಟಿತು ನೋಡ್ರಿ. ಮಗ ಆರೋಗ್ಯವಾಗಿನ ಉಳಿತು. ಎಂಟು ವರ್ಷ ಆದವು ರೀ. ಉಪನಯನ ಮಾಡಬೇಕಂತ ಹೇಳ್ಕ್ಯಾರ ರಾಮನಾಥ ಎಲ್ಲ ಸಿದ್ಧತೆಯನ್ನು ಮಾಡಿದ. ಮತ್ತು ತನ್ನ ಹೆಂಡತಿಯ ಜೊತೆಗೆ ಸಂತೋಷದಿಂದ ವ್ಯವಹರಿಸಕತ್ತಾನ. ಆದ್ರೆ ಕೃಷ್ಣಾಬಾಯಿ ಮನಸ್ಸಿನೊಳಗೆ ನಾ ಹೊತ್ತಂತಹ ಹರಕೆ ಹಂಗೆ ಉಳ್ದೈತಿ. ನಾವು ಬ್ರಾಹ್ಮಣರು, ಇವರು ಸಿದ್ಧಾರೂಢರನ್ನು ಒಪ್ತಾರೋ ಇಲ್ಲೋ ಅಂತೇಳಿ ಭಯಪಟ್ಲು. ಆದ್ರೂ ಸಹಿತ ನಾ ಹಂಗೆ ಬಿಟ್ರೆ ನನ್ನ ಹರಿಕೆ ಹಂಗೆ ಉಳಿತೈತಿ, ಅದರಿಂದ ಸಿದ್ಧಾರೂಢರ ಶಾಪ ಹತ್ತಿ ನನ್ನ ಮಗ್ಗ ಮತ್ತೆ ತೊಂದರೆ ಆಗೋದು ಬ್ಯಾಡ ಅಂತ ಹೇಳ್ಕ್ಯಾರ ಧೈರ್ಯ ಮಾಡಿಕೊಂಡು ಗಂಡ ನಕ್ಕೊಂತ ಇದ್ದಂಥ ಒಂದು ಸಮಯವನ್ನು ನೋಡಿ ಒಂದು ಮಾತೈತ್ರಿ ಅಂದ್ಲಕ್ಕಿ. ಒಂದ್ಯಾಕೆ ಸಾವಿರ ಮಾತಿದ್ರೆ ಹೇಳ ಕೇಳ್ತೇನೆ ಅಂದ ಗಂಡ. ಏನಿಲ್ಲ, ನಾ ಏನು ನಾನಾ ಅಂತ ಯಾಕಂತಿ, ಆಭರಣಗಳು ಬೇಕು ಏನು ಬಟ್ಟೆ ಬರಿಬೇಕು, ನಿನಗೇನು ಬೇಕು ಕೇಳ, ಎಲ್ಲ ತಂದು ಕೊಡ್ತೇನೆ ಅಂದ ಸಂತೋಷದೊಳಗಿದ್ದ. ಅದಾವುದೂ ಅಲ್ಲ, ನಮಗೆ ಎರಡು ಸಲ ಮಗುವಾಗಿ ಸತ್ತು ಹೋದ ಮ್ಯಾಲೆ ನನಗೆ ಭಾಳ ಚಿಂತೆಯಾಗಿತ್ತು. ಮೂರನೇ ಸಲನೂ ಹಂಗೆ ಆದರೆ ಹೆಂಗಂತ ನಾ ದುಃಖ ಪಟ್ಕೊಳಕತ್ತಿದ್ನಿ. ಬಾಜುಕಿನ ಮನೆ ಅಜ್ಜಿ ನನ್ನನ್ನು ಸಿದ್ಧಾರೂಢರಂತೆ ಕರ್ಕೊಂಡು ಹೋಗಿದ್ಲು. ಆವಾಗ ನಾ ಅವರ ಆಶೀರ್ವಾದ ಕಾಯಿ ತೊಗೊಂಡು ಬರುವಾಗ ಒಂದು ಹರಕೆ ಹೊತ್ತಿದ್ನಿ. ಏನಂದ್ರೆ ಅವರ ಸಮ್ಮುಖದೊಳಗನ ನನ್ನ ಮಗನ ಮುಂಜ್ವಿಯನ್ನು ಮಾಡ್ತೀನಿ ಅಂತ ಹೇಳ್ಕಾರ. ಆವಾಗ ರಾಮನಾಥಗೆ ಎಲ್ಲಿಲ್ಲದ ಸಿಟ್ಟು ಬಂದುಬಿಡ್ತು ನೋಡ್ರಿ. ಏನಂತಿ, ಆ ಶೂದ್ರನಿಗೆ ಹರಕೆ ಹೊತ್ತೇನ, ನಿನಗೆ ಬೇರೆ ಯಾವ ದೇವರು ಸಿಗಲೇ ಇಲ್ಲನ, ಅದರೊಳಗೆ ಅವನದೇನೈತಿ ದೊಡ್ಡಸ್ತನ ಆಶೀರ್ವಾದ ಅಂತ ಆಶೀರ್ವಾದ ನಮ್ಮ ಮನೆ ಬರದಾಗಿತ್ತು, ಅದು ಆಗೈತಿ. ನೀ ಹುಚ್ಚುಚ್ಚನಂಗೆ ಏನಾರ ಹೇಳಾಕತ್ರ ನಾವು ಒಪ್ಪಕ್ಕೆ ಸಾಧ್ಯ ಇಲ್ಲ. ಶ್ರೇಷ್ಠವಾದಂಥ ಬ್ರಾಹ್ಮಣ ಸಮಾಜದೊಳಗಿದ್ದಂಥವರು ನಾವು ಆ ಶೂದ್ರನನ್ನು ಕರ್ಕೊಂಡು ಬಂದು ನಮ್ಮ ಮನೆಯೊಳಗೆ ಪಾದ ಪೂಜಾ ಮಾಡಂತೀಯನ, ನಮ್ಮ ಸಮಾಜದವರು ನಮ್ಮನ್ನು ಹೊರಗಿಡ್ತಾರಂದ. ಹೋಗು ಹೋಗು, ತಲೆ ಹರಟಿ ಮಾಡಕ್ಕೆ ಹೋಗಬೇಡ, ಯಾರು ಕೇಳಿದವರು ನಕ್ಕಾರ, ನಾಚಿಕೆ ಬರ್ತತನ ದುಷ್ಟೆ ಅಂಥೇಳಿ ಬೇಯಕತ್ತ. ಆವಾಗ ಗಂಡ ನೋಡ್ರ ಹಠಕೋರ, ಪಕ್ಕಾ ಜಾತೀಯತೆಯನ್ನು ಪಾಲಸಾವ. ಏನು ಮಾಡ್ಬೇಕಂತ ಹೇಳ್ಕ್ಯಾರ ಚಿಂತೆ ಹತ್ತು. ಸಿದ್ಧಾರೂಢರು ಸಿಟ್ಟು ಹಾಕಾರೇನೋ, ಶಾಪ ಕೊಡ್ತಾರೇನೋ, ಮಗ ಮತ್ತು ಸಾಯ್ತೈತನೋ ಅಂತ ಹಿಂಗೆ ಚಿಂತೆ ಮಾಡಕತ್ಲು. ಆದರೂ ಮನಸ್ಸು ಗಟ್ಟಿ ಮಾಡಿಕೊಂಡು ಸಿದ್ಧಾರೂಢ ಸಿದ್ಧಾರೂಢ, ಈ ಪ್ರಾಣ ಸಂಕಟ ಪ್ರಸಂಗದಲ್ಲಿ ನನ್ನನ್ನು ಕಾಪಾಡುವ ಭಾರ ನಿನ್ನದು ತಂದೆ. ಈ ಸಂದಿಗ್ಧ ಪರಿಸ್ಥಿತಿಯಿಂದ ನನ್ನನ್ನು ಪಾರು ಮಾಡುವ ಭಾರ ನಿನ್ನದು. ನಿನ್ನ ಮಹಿಮೆಯನ್ನು ತೋರಿಸು ಸದ್ಗುರುನಾಥ. ಪ್ರತ್ಯಕ್ಷ ರಾಘವೇಂದ್ರ ಮಹಾಸ್ವಾಮಿಯ ಪ್ರತಿರೂಪನ ನೀಯಾಗಿದ್ರೆ ನನ್ನನ್ನು ಸಂಕಷ್ಟದಿಂದ ಪಾರು ಮಾಡು ಅಂತೇಳಿಕಾರ ಆ ಕೃಷ್ಣಾಬಾಯಿ ಬೇಡ್ಕೊಳಕತ್ಲು. ಬೇಡಿಕೊಂಡ ಮನುಷ್ಯನೊಳಗೆ ದೃಢ ಸಂಕಲ್ಪ ಮಾಡ್ತಾಳೆ. ಏನಂದ್ರೆ, ನಾ ನಂಬಿದಂತಹ ಸಿದ್ಧಾರೂಢರು ನನ್ನ ಹರಕೆಯನ್ನು ಅವರ ಪೂರೈಸ್ಕೊಳ್ತಾರಂತ ಹೇಳ್ಕಾರ. ಮರನೇ ದಿನ ರಾಮನಾಥ ಎದ್ದ, ಸ್ನಾನ ಮುಗಿಸ್ಕೊಂಡ ಪೂಜಾಗೃಹಕ್ಕೆ ಹೋದ. ಜಗಲಿ ಮ್ಯಾಲ ಸಿದ್ಧಾರೂಢರ ಮೂರ್ತಿ ಇತ್ತು, ಕೃಷ್ಣನ ಮೂರ್ತಿ ಇಲ್ಲ. ಅವ ಏನು ಮಂತ್ರ ಅನ್ಕೊಂತ ಬಾಗಲ ತೆಗೆದು ಒಳಗೆ ಹೋಗಿದ್ದ, ಮಂತ್ರ ಅಲ್ಲಿ ಅಡಿಗಿದಂಗಾತು. ಸಿಟ್ಟಿನಿಂದ ಬೆಂಕಿ ಕೆಂಡಾದಂಗಾದ. ಎಲೇ ಭ್ರಷ್ಟೆ, ಬಾಯಿಲಿ ಚಾಂಡಾಳಿ ಅಂಥೇಳಿ ಕರೆದ ಹೆಂಡ್ತಿನ. ಗಂಡನ ಕೂಗು ಕೇಳಿ ನಡಗಕತ್ಲ ಕೃಷ್ಣಾಬಾಯಿ. ಆಕಿ ಕೈ ಹಿಡಿದು ಎಳ್ಕೊಂಡ ದೇವರ ಮನೆ ಒಳಗೆ ಹೋದ. ಇಲ್ಲಿ ಈ ಶೂದ್ರನ ಮೂರ್ತಿಯನ್ನು ಯಾಕೆ ತಂದಿಟ್ಟಿ, ಬೊಗಳ. ಇಲ್ರಿ, ನಾ ಎಲ್ಲಿ ಇಡ್ಲಿ ಅಂದ್ಲಕ್ಕಿ. ಆಶ್ಚರ್ಯ ಆದ್ರೂ ಸಹಿತ ಅಕ್ಕಿಗೆ ಒಳಗೇನೋ ಒಂದು ಸಂತೋಷ, ನಮ್ಮಪ್ಪ ತನ್ನ ಮಹಿಮೆನ ತೋರಿಸಿದಾನಂತ ಹೇಳ್ಕಾರ. ಗಂಡ ಬಿಯ್ಯಾಕತ್ತಾನ, ಸಿಟ್ಟಾಗಿದಾನ, ಅದಕ್ಕೆ ನಡಗಾಕತ್ತಳ, ಆದ್ರೆ ಒಳಗೊಂದು ಆನಂದ, ನಮ್ಮಪ್ಪ ಬಂದಾನಂತ ಹೇಳ್ಕಾರ. ಸುಳ್ಳು ಹೇಳ್ತೀಯನ ಹೆಣ್ಣ, ನೀ ಬ್ಯಾಡ ಅಂದರೂ ಸಹಿತ ನಿನ್ನ ಆಸೆ ಪೂರ್ಣ ಮಾಡಲಿಲ್ಲ ಅಂತೇಳಿ ಹಿಂಗೆ ಮಾಡಿದೇನ ಭ್ರಷ್ಟೆ ಅಂದ. ಇಲ್ಲ ಇಲ್ಲ, ನಾ ಸುಳ್ಳು ಹೇಳುವುದಿಲ್ಲ. ನಿಮ್ಮ ಕಂದನಿಗೆ ಚಿರಂಜೀವದ ಅಮೃತದ ತುತ್ತನ್ನಿಟ್ಟಂಥ ಆ ಚಿದಂಬರ ಗುರು ಸಿದ್ಧಾರೂಢನು ಅವನನ್ನು ಮನಸಾರಿ ಬೇಡಿಕೊಂಡಿದ್ದೆ, ಅದಕ್ಕವ ಬಂದು ಕುಂತಾನ ಅಂದ್ಲಕ್ಕೆ. ಆಹಾಹಾ, ಎಂಥ ಭಕ್ತಿವಂತಿ ನೀನು, ಅವನದು ಎಂಥ ಮಹಿಮಾ, ಒಳ್ಳೆ ನಾಟಕ ಚಂಡಾಳಿ. ಯಾರ ಮುಂದೆ ಹೇಳಾಕತ್ತಿ ಇದನ್ನೆಲ್ಲ, ನನ್ನ ಮುಂದೆ ಹೇಳಕ್ಕೆ ಹೋಗಬೇಡ, ಇದನ್ನು ತೊಲಗಿಲ್ಲಿಂದ. ಈ ಎಲ್ಲ ಗರ್ಭ ನಮ್ಮ ದೇವರ ಮನೆಯನ್ನು ಮೈಲಿಗೆ ಮಾಡಿಬಿಟ್ಟು ಹೋಗಿ ಎಲ್ಲಿ ಮುಚ್ಚಿಟ್ಟಿದಿ ಆ ನನ್ನ ಕೃಷ್ಣನ ಮೂರ್ತಿಯನ್ನು ತಗೊಂಡು ಬಾ, ಈ ಆರೂಢನ ಮೂರ್ತಿಯನ್ನು ಒಯ್ದು ಬಾವ್ಯಾಗ ಚೆಲ್ಲಿ ಬರೋ ಹೋಗಂದ. ಕೃಷ್ಣಾಬಾಯಿ ಅತ್ಕೋತ ಹೊರಗೆ ಬಂದಳು. ಆದ್ರೂ ಸಹಿತ ಒಳಗೆ ಆನಂದ, ನಮ್ಮಪ್ಪ ಬಂದಾನಂತ ಹೇಳ್ಕಾರ. ಸಿದ್ಧಾರೂಢರ ಮಹಿಮೆಯಿಂದ ಮೈ ಪುಳಕಿತವಾಗೈತಿ. ಅಷ್ಟನುಡ್ದ ಆ ರಾಮನಾಥ ತನ್ನ ಸಂದಕದೊಳಗೆ ಮತ್ತು ಪೂಜೆಗಾಗಿ ನಿತ್ಯ ಪೂಜೆ ಮಾಡುವಂಥ ಗಣಪತಿ ಮೂರ್ತಿ, ದೇವಿಯ ಮೂರ್ತಿ, ವಿಠ್ಠಲನ ಮೂರ್ತಿ, ಸಾಲಿಗ್ರಾಮ ಎಲ್ಲ ಇದ್ದು ತೆಗೆದ ಅವು ಎಲ್ಲ ಸಿದ್ಧಾರೂಢರ ಮೂರ್ತಿಗಳನ್ನು ಆಗಿಬಿಟ್ಟವು. ಆವಾಗ ರಾಮನಾಥಗ ಮೈ ಪುಳಕಿತವಾಯಿತು, ರೋಮಾಂಚನವಾಯಿತು. ಇದು ಇವಳ ಕೆಲಸ ಅಲ್ಲ, ಇದು ಸಿದ್ಧಾರೂಢರ ಲೀಲಾನ ಆಗೈತಿ. ನಿಜವಾಗಿಯೂ ಸಹಿತ ಅವರು ಮಹಾತ್ಮರದಾರ. ನನ್ನಿಂದ ತಪ್ಪಾತು, ನನ್ನ ಕಣ್ಣು ಇವತ್ತು ಸ್ವಚ್ಛಾಗಿ ತೆರೆದು ಈ ಜಾತಿ ಭೂತದ ಬಲಿಯಿಂದ ನನ್ನನ್ನು ಸಿದ್ಧಾರೂಢರು ಹೊರಗೆ ತಂದರು. ಕೃಷ್ಣ ಏ ಕೃಷ್ಣ ಅಂತ ಹೇಳ್ಕಾರ ಪ್ರೀತಿಯಿಂದ ಕೂಗಾಕತ್ತ. ಮತ್ತೇನಾತಂತ ಹೇಳ್ಕಾರ ಹೆದರಿ ಒಳಗೆ ಬಂದ್ಲು ಕೃಷ್ಣಾಬಾಯಿ. ಒಳಗೆ ಬಂದಳು. ಆವಾಗ ಹೇಳ್ತಾನೆ ರಾಮನಾಥ, ಕೃಷ್ಣ ನೋಡಿಲ್ಲಿ ಈ ಸಾಲಿಗ್ರಾಮ, ವಿಠ್ಠಲನ ಮೂರ್ತಿ, ಗಣಪತಿ ಮೂರ್ತಿ, ದೇವಿಯ ಮೂರ್ತಿ ಎಲ್ಲವೂ ಸಹಿತ ಸಿದ್ಧನ ಮೂರ್ತಿಗಳಾಗಿದ್ದಾವೆ. ಇದು ಆ ಮಹಾತ್ಮನ ಲೀಲಾ. ಅವ ನಿಜವಾಗಿಯೂ ಸಹಿತ ಮಹಾತ್ಮ. ನಿನ್ನನ್ನು ಬೈದೆ, ನಿನ್ನ ಭಕ್ತಿಯಿಂದ ನನ್ನ ಎದೆಯ ಬಾಗಿಲನ್ನು ತರಿಸಿದೆ. ನಾನು ಸ್ವತಃ ಹೋಗಿ ಸಿದ್ಧಾರೂಢರನ್ನು ಕರ್ಕೊಂಡು ಬರ್ತೀನಿ, ನೀ ಎಲ್ಲ ತಯಾರಿ ಮಾಡಂತ ಹೇಳಿಕಾರ ರಾಮನಾಥ ಏನು ಮಾಡಿದ ಅಂದ್ರೆ ಸಿದ್ಧಾರೂಢರ ಮಟ್ಟಕ್ಕೆ ಓಡಿ ಹೋದ. ಸಿದ್ಧಾರೂಢರು ಕುಲು ಕುಲು ನಗತಿದ್ರಂತೆ. ಯಾಕೋ ರಾಮನಾಥ, ನಿನ್ನ ಜಗಲಿ ಮೇಲಿನ ದೇವರೆಲ್ಲ ಹೋಗಿದಾವಂತ ಹೇಳಕ್ಕೆ ಬಂದೇನೋ ಅಂತಂದ. ಅಂದ್ರೆ ಸಿದ್ಧಾರೂಢರು. ರಾಮನಾಥಗ ಕಣ್ಣೀರು ಉಮ್ಮಳಿಸಿ ಬಂತು. ಸಿದ್ಧಾರೂಢರ ಪಾದದ ಮೇಲೆ ತನ್ನ ಹನಿಯನ್ನಿಟ್ಟು, ಸದ್ಗುರುನಾಥ ನನ್ನ ಕ್ಷಮಿಸು, ನಿನ್ನನ್ನು ತಿಳ್ಕೋಲಿಲ್ಲ, ನಿನ್ನ ಮಹಿಮೆಯನ್ನು ನಾ ಅರಿಯಲಿಲ್ಲ, ಕ್ಷಮಿಸಂತ ಹೇಳಿಕಾರ ಸಿದ್ಧಾರೂಢರಂತೆ ಬೇಡಿಕೊಂಡ. ಭಕ್ತಿಪೂರ್ವಕವಾಗಿ ಅವರನ್ನು ಮನೆಗೆ ಕರ್ಕೊಂಡು ಬಂದ. ಕೃಷ್ಣಾಬಾಯಿ ಆನಂದ ಬಾಷ್ಪಗಳನ್ನು ಸುರಿಸಾಕತ್ತಾಳ. ಹೇ ಸದ್ಗುರುನಾಥ, ನಿಜವಾಗಿಯೂ ನೀನು ನನ್ನ ಪಾಲಿನ ರಾಘವೇಂದ್ರ ಮಹಾಸ್ವಾಮಿ ಅಂಥೇಳಿ ಸಿದ್ಧಾರೂಢರನ್ನು ವಿಶೇಷವಾಗಿ ಪೂಜೆ ಮಾಡಿಸಿದ್ಲು. ಸಿದ್ಧಾರೂಢರು ಹೇಳ್ತಾರೆ, ರಾಮನಾಥ ನಿನ್ನ ದೇವರ ಮನೆಯೊಳಗೆ ನೋಡಿ ಬರೋಗು ಅಂದರು. ಹೋಗಿ ನೋಡೋ ಮಠ ಅಂದ್ರೆ ಕೃಷ್ಣಮೂರ್ತಿ ಹೆಂಗೈತೋ ಹಂಗೈತಿ. ಸಂಪುಷ್ಟದೊಳಗಿರುವಂಥ ದೇವಿಯ ಮೂರ್ತಿ, ಸಾಲಿಗ್ರಾಮ, ಗಣಪತಿ ಎಲ್ಲವೂ ಸಹಿತ ಹೆಂಗದಾವೋ ಹಂಗೆ ಅದಾವ. ಇದು ಅಘಟಿತವಾದಂಥ ಲೀಲೆ. ಇಂತಹ ಲೀಲೆಗಳನ್ನು ಕೇಳುವುದನ್ನು ಪೂರ್ವಜನ್ಮದ ಪುಣ್ಯ. ಅಂತಹ ಸದ್ಗುರುನಾಥನ ಕೃಪಾದೃಷ್ಟಿ ನಮಗೆ ನಿಮಗೆ ಎಲ್ಲರಿಗೂ ಇರಲಿ ಅಂಥೇಳಿ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.